ಮಹಾದಾಸೋಹಿ, ಭಕ್ತಿ ಭಂಡಾರಿ, ಮಾನವತಾವಾದಿ ಅಪ್ಪ ಬಸವಣ್ಣನವರನ್ನು, ಬಸವಾದಿ ಶಿವಶರಣ ಶರಣೆಯರನ್ನು ಸ್ಮರಿಸಿಕೊಂಡು ನಾನು ಉದಯವಾಹಿನಿ ಹರಟೆಯಲ್ಲಿ ಬರುವ ಹಾಸ್ಯ ಭಾಷಣಗಾತಿ ಇಂದುಮತಿ ಸಾಲಿಮಠ. ಕೋಟೂರು ಗ್ರಾಮಕ್ಕೆ ಬರೋದಿದೆ ಫಸ್ಟ್ ಟೈಮ್. ಭಾಳ ಸಲ ನಮ್ಮ ಗುಂಡಣ್ಣ ಡಿಗ್ಗಿ ಬಂದು ನಿಮಗೆ ಭಾಳ ನಗಿಸ್ಯಾರ, ಭಾಳ ಚಂದ ಹಾಸ್ಯವನ್ನು ಹೇಳಿ ಹಾಸ್ಯ ಕಾರ್ಯಕ್ರಮ ನಡೆಸಿಕೊಡುವಂಥ ಗುಂಡಣ್ಣ ಡಿಗ್ಗಿ ಕಲಬುರ್ಗಿ ಹರಸೂರಿನವರು ಒಂದು ದೊಡ್ಡ ಚಪ್ಪಾಳೆ ತಟ್ರಪ್ಪ. ಅವ್ರ ಮಾತ ಅವ್ರ ಹಾಸ್ಯ ಕೇಳಿದ್ರೆ ಜನ ಬಿದ್ದು ಬಿದ್ದು ನಗ್ತೀರಿ ನೀವು. ನಾ ಅಂಥ ಪರಿ ಏನೋ ನಗ್ಸಂಗಿಲ್ಲ. ನಾ ಮೊದಲು ಕಾಲೇಜಲ್ಲಿ ಲೆಕ್ಚರರ್ ಆಗಿದ್ದೆ. ಮೂಲತಃ ವಿಜಾಪುರದವಳು. MA ಮಾಡಿಕೊಂಡು ಕಾಲೇಜಿನೊಳಗೆ ಸಮಾಜಶಾಸ್ತ್ರದ ಉಪನ್ಯಾಸಕಿಯಾಗಿದ್ದೆ. ನೌಕರಿ ಖಾಯಂ ಆಗಲಿಲ್ಲ. ಆಗ್ಲಾರ್ದಕ್ಕೆ ಮಠದಲ್ಲಿ ಪ್ರವಚನಗಾರ್ತಿಯಾದೆ. ಇವತ್ತು 10-12 ವರ್ಷಗಳ ಹಿಂದೆ 2016-17ರಲ್ಲಿ ಉದಯವಾಹಿನಿ ಹಬ್ಬಕ್ಕೊಮ್ಮೆ ಬರುವ ಹರಟೆಯ ಕಾರ್ಯಕ್ರಮದಿಂದ ನಾನು ಟಿವಿಯಲ್ಲಿ ನಿಮ್ಮ ಮನೆ ಮನೆಗಳ ಟಿವಿಯಲ್ಲಿ ಬಂದು ಟಿವಿ ತುಂಬ ಕೂತ್ಕೊಂಡು ಹಳೆ ಸಿನಿಮಾ ಹಾಡು ಹಾಡ್ತಾ ಹಾಗೂ ಶರಣರ ವಚನಗಳನ್ನು ಹೇಳ್ತಾ ನಗೆ ಹಬ್ಬ ಮಾಡುವಂಥ ಇಂದುಮತಿ ಸಾಲಿಮಠ ನಾನೇ ಎನ್ನುವಂಥ ಮಾತನ್ನು ಹೇಳ್ತಾ, ಹೈಟ್ ಕಡಿಮೆ ರೀ, ವೇಟ್ ಜಾಸ್ತಿ ಇತ್ತು, ಆನೆ ಮರಿ ಇದ್ದಂಗಿದ್ದೆ. ಈಗ ಒಂದು 3-4 kg ಇಳ್ದೀನಿ. ಚಂದ ಶೂಸ್ ಹಾಕೊಂಡು ಬಂದಿದ್ದೆ. ಬಿಡ್ರಿ ಬಿಡ್ರಿ ಅಲ್ಲೇ ಬಿಡ್ರಿ ಅಲ್ಲೇ ಬಿಡ್ರಿ ಅಂಥೇಳಿ ನನಗೆ ಚಪ್ಪಲ್ ಅಲ್ಲೇ ಕೆಳಗೆ ಬಿಡಾಕೆ ಹಚ್ಚಿದ್ರು. ಅದಕ್ಕೆ ನೀವು ಫಸ್ಟ್ ಟೈಮ್ ನಾ ಕೋಟೂರ್ಗೆ ಬರೋದು, ಕಾರ್ಯಕ್ರಮಕ್ಕೆ ಬರೋದಿದೆ ಮೊದಲ ಸಲ. ಆದರೂ ಭಾಳ ವರ್ಷದ ಹಿಂದೆ ನಾ MA ಮಾಡುವಾಗ ಕೋಟೂರು ಗ್ರಾಮದಲ್ಲಿ ನಮ್ಮ ಅಕ್ಕನ ಮನೆಯವರು ಗಂಗಾಧರ್ ಹಿರೇಮಠ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಾಗ ಕೆಲಸ ಮಾಡಾಗ ಇಲ್ಲಿ ಒಂದು ಕ್ವಾರ್ಟರ್ಸ್ ಕೊಟ್ಟಿದ್ದರು. ಆ ಕ್ವಾರ್ಟರ್ಸ್ನೊಳಗೆ ಒಂದು 6-7 ತಿಂಗಳು ಇದ್ದೆ. ಇಲ್ಲಿಂದ ಬಸ್ಸಿಗೆ ಹೋಗಿ ಯೂನಿವರ್ಸಿಟಿಗೆ ಹೋಗಿ MA ಮಾಡಿದ್ದು ಅಂತ ನೆನಪಾಯಿತು. ಅದಕ್ಕೆ ಕೋಟೂರಿನ ಸದ್ಭಕ್ತರೇ, ಅಣ್ಣ ತಮ್ಮಂದಿರೇ, ಎಲ್ಲ ಶರಣ ಬಂಧುಗಳೇ, ವೇದಿಕೆ ಮೇಲಿರುವಂಥ ಹಿರಿಯರೇ, ಗಣ್ಯರೇ, ಕಾರ್ಯಕ್ರಮ ನಿರೂಪಕರೇ, ನಾ ಭಾಳ ಸಂಖ್ಯೆಯಲ್ಲಿ ಸೇರಿರುವ ನಮ್ಮ ಅಕ್ಕ ತಂಗಿಯರೇ, ತಾಯಂದಿರೇ, ನಿಮಗೆಲ್ಲ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು ಅನ್ನೋ ಮಾತನ್ನು ಇಲ್ಲಿ ಹೇಳ್ತಾ, ನಮ್ಮ ಭಾಗದಲ್ಲಿ ಇದೇ ಊರಿನವರಾದಂಥ ಶಿವಶಂಕರ್ ಅವರು ಖ್ಯಾತ ಪುರಾಣಿಕರಾಗಿ ಪುರಾಣ ಪ್ರವಚನ ಹೇಳುವಂಥ ಮತ್ತು ಹಾಡುಗಳನ್ನು ಬರೆಯುವಂಥ ಶ್ರೇಷ್ಠ ಪ್ರವಚನಕಾರರು. ಹುಬ್ಬಳ್ಳಿ, ಬೆಳಗಾವ, ಅಲ್ಲಿ ಇಲ್ಲಿ ಸಾಕಷ್ಟು ಕಡೆ ಪ್ರವಚನವನ್ನು ಹೇಳಿ, ಪುರಾಣವನ್ನು ಹೇಳಿ ಜನರ ಮನಸ್ಸನ್ನು ಗೆದ್ದಂಥ ಅಪರೂಪದ ಕಲಾವಿದರು. ಒಂದು ದೊಡ್ಡ ಚಪ್ಪಾಳೆ ತಟ್ರಪ್ಪ. ಭಾಳ ಕಾರ್ಯಕ್ರಮದಲ್ಲಿ ನಾವು ಅವರು ಭೇಟಿಯಾಗಿವಿ. ಇವತ್ತು ನಾವು ಬರೋದ್ರೊಳಗೆ ಅವರ ಪ್ರವಚನ ಮುಗೀತು ಅನ್ನುವಂಥ ಮಾತನ್ನು ಹೇಳ್ತಾ ಅವರ ಮಾತನ್ನು ಸಾಕಷ್ಟು ಸಲ ಕೇಳಿವಿ ನಾವು. ಬನ್ನಿರಿ, ಈಗ ನಾವೊಂದು ಅರ್ಧ ಗಂಟೆ ಮಾತಾಡ್ತೀನಿ, ಆಗ ಸಾಕಷ್ಟು ಸಮಯ ಆಗ್ಯದ. ಒಂದು ಹಾಡು ಬರ್ತದ. ಅಕ್ಷಯ ತೃತೀಯ ವೈಶಾಖದಂದು ಅಕ್ಷಯ ಮಾರ್ಗವ ತೋರಲಿಕೆಂದು ನೊಂದ ಹೃದಯಗಳ ಸಂತೈಸಲೆಂದು ಮಂದ ಮಾರುತದೋಳ್ ಲೋಕ ಕೈ ತಂದ ಬಸವಧರಿಗೆ ಬಂದ, ಜೋ ಜೋ ಬಸವಧರಿಗೆ ಬಂದ. ಕರ್ತನ ಕರುಣೆಯ ಹೊತ್ತು ಭೂಮಿಗಿಳಿದು ನಮ್ಮ ಅಪ್ಪ ಬಸವಣ್ಣನವರು ಕ್ರಾಂತಿ ಪುರುಷರಾಗಿ ಜಾತಿ ಭೇದವನ್ನು ಹೋಗಲಾಡಿಸಿ ಜನರಲ್ಲಿ ಆತ್ಮವಿಶ್ವಾಸವನ್ನು ತುಂಬಿ ಯಾವ ಕಾಯಕವೂ ಹೆಚ್ಚಲ್ಲ, ಯಾವ ಕಾಯಕವೂ ಶ್ರೇಷ್ಠ ಕನಿಷ್ಠ ಅಲ್ಲ, ಯಾರೂ ಕೀಳಲ್ಲ, ಯಾರೂ ಮೇಲಲ್ಲ, ಮನುಜ ಕುಲ ಎಲ್ಲ ಒಂದೇ ಅಂತ ಸಾರಿದಂಥ ಮಾ ಬಸವಣ್ಣನವರಿಗೆ ಒಂದು ದೊಡ್ಡ ಚಪ್ಪಾಳೆ ಬಿಡ್ರಿ, ದೊಡ್ಡ ಚಪ್ಪಾಳೆ ಬರಲಿ. ಬಸವಾದಿ ಶರಣರು ಎಷ್ಟು ನೋಡ್ರಿ, ಎಷ್ಟು ಜನ ಬಂದಿರಿ ಇಲ್ಲಿ. ಜಾತಿ ಕೇಳಂಗಿಲ್ಲ, ಕುಲ ಕೇಳಂಗಿಲ್ಲ, ಮತ ಕೇಳಂಗಿಲ್ಲ, ನಾವೆಲ್ಲ ಒಂದು ಅನ್ನುವಂಥ ಭಾವನೆಯನ್ನು ಬಿತ್ತಿ ಸಾಕಷ್ಟು ಸಮಾಜ ಸುಧಾರಣೆಯನ್ನು ಮಾಡಿ ಸಮಾನತೆಯನ್ನು ತಂದಂಥ ಬಸವಣ್ಣನವರ ಒಂದು ಬಸವ ಜಯಂತಿಯ ದಿನ ಇಲ್ಲಿ ನಗೆ ಹಬ್ಬ ಕಾರ್ಯಕ್ರಮ ಏರ್ಪಡಿಸಿದ್ದೀರಿ. ಟೈಮ್ ಭಾಳ ಆಗ್ಯದ, ನೇರವಾಗಿ ಹಾಸ್ಯಕ್ಕೆ ಹೋಗೋಕ್ಕಿಂತ ಮೊದಲು ನೀವೆಲ್ಲ ಟಿವಿಯಾಗ ನೋಡಿರಲ್ರಿ, ಅವಾಗ ಬರ್ತಿತ್ತು ಉದಯ ಟಿವಿಯೊಳಗೆ ಹರಟೆ ಅಂತ ನಡ್ಬರ್ಕ್ ಕೊಡ್ತಿದ್ರು ನೋಡ್ರಿ, ನಾಮ ಹಚ್ಕೊಂಡು. ಹಿರೇಮಗಳೂರು ಕಣ್ಣನ ಮಾಮ, ದೊಡ್ಡ ಚಪ್ಪಾಳೆ ತಟ್ರು ಯಪ್ಪ. ಯಾಕಂದ್ರೆ ಅವ್ರ ಮಾತೃಭಾಷೆ ಕನ್ನಡ ಅಲ್ಲ, ತೆಲುಗು ಅವ್ರ ಮಾತೃಭಾಷೆ. ಆದ್ರೆ ಕನ್ನಡದಲ್ಲಿ ಮಾತಾಡಿ ಕನ್ನಡದಲ್ಲಿ ಮಂತ್ರಗಳನ್ನು ಹೇಳಿ ಪೂಜೆ ಮಾಡುವಂಥ, ಮದುವೆಗಳನ್ನು ಕೂಡ ಕನ್ನಡದ ಮಂತ್ರದಲ್ಲೇ ಹೇಳಿ ಮದುವೆ ಮಾಡುವಂಥ ಅಪರೂಪದ ವ್ಯಕ್ತಿ ಕಣ್ಣನ ಮಾಮ ಅವರು. ಅದಕ್ಕೆ ಪ್ರಾಣೇಶ ಕೃಷ್ಣೇಗೌಡರು, ನಾನು, ಸುಧಾ ಬರಗೂರು, ಸಾಕಷ್ಟು ಜನ ಹರಟೆ, ಆ ಕಡೆ ಮೂರು ಜನ, ಈ ಕಡೆ ಮೂರು ಜನ ಕೂತು ಮಾತಾಡುವ ಹರಟೆಯಿಂದ ನಾನಿವತ್ತು ಸಾಕಷ್ಟು ಕನ್ನಡಿಗರಿಗೆ ತಲುಪುವಂಥ ಒಂದು ಭಾಗ್ಯ ಸಿಕ್ತು. ದೊಡ್ಡ ಚಪ್ಪಾಳೆ ತಟ್ರಿ. ಬಿಜಾಪುರದವಳಾದರೂ ಕೂಡ 23-25 ವರ್ಷಗಳಿಂದ ಕಲಬುರ್ಗಿಯಲ್ಲಿಯೇ ಇದ್ದು, ಕಲಬುರ್ಗಿ ನನ್ನ ಭಾಳ ಹೆಮ್ಮೆಯ ಊರು, ನನ್ನ ತವರೂರು ಅನ್ನುವಂಥ ಮಾತನ್ನು ಹೇಳ್ತಾ, ಏನಪ್ಪ ಅಂತಂದ್ರೆ ಹೇಳ್ದೆ ನಾ, ನಮ್ಮ ಶಿವಶಂಕರ್ ಸರ್ ಹೇಳಿದರು, ಕನ್ನಡದ ಮಾತು, ಕನ್ನಡದ ಹಾಡು, ಕನ್ನಡದ ಗೀತೆ ಅಂಥೇಳಿ. ಈಗ ಭಾಳ ಜನ ನೀವಲ್ರಿ, ದೊಡ್ಡ ದೊಡ್ಡ ಕಲಬುರ್ಗಿಯಾಗ ಮಂದಿ ಮಕ್ಕಳಿಗೆ ಇಂಗ್ಲೀಷ್ ಶಾಲಿಗೆ ಹಾಕ್ತಾರ, ಇಂಗ್ಲೀಷೇ ಮಾತಾಡತಾರ. ಮಗ ಹೊರಗಿನಿಂದ ಬರ್ತಾನ, ಅವ್ವ ಅಂದ್ರೆ ಬಾಯಿ ಮೇಲೆ ಹೊಡಿತಾರ. ಯಾಕೆ ಇಂಗ್ಲೀಷ್ ಶಾಲಿಗೆ ಹಾಕಿಲ್ಲ ಮಮ್ಮಿ ಏನು ಅಂತಾರ. ಅಮ್ಮ ಎಂದರೆ ಏನೋ ಹರುಷವು, ನಮ್ಮ ಪಾಲಿಗೆ ಅವಳೇ ದೈವವು ಅಂತೊಂದು ಹಳಿ ಹಾಡಿತ್ರಿ. ಈಗ ಹಂಗಿಲ್ಲ. ಅಮ್ಮ ಎಂದರೆ ನಿನ್ನ ಹಲ್ಲು ಮುರಿಯುವೆ, ಮಮ್ಮಿ ಎಂದರೆ ಚಾಕ್ಲೇಟ್ ಕೊಡಿಸುವೆ ಅನ್ನೋ ಕಾಲ ಬಂದದ. ಅದಕ್ಕೆ ಇಂಗ್ಲೀಷ್ ಶಾಲಿಗೆ ಹಾಕ್ರಿ, ಬ್ಯಾಡದಂಗಿಲ್ಲ. ಇಂಗ್ಲೀಷ್ ಕಲೀಲಿ, ಹಿಂದಿ ಕಲೀರಿ, ನೀವು ಮರಾಠಿ ಕಲೀರಿ, ಯಾವ ಬೇಕಾದ ಭಾಷೆ ಕಲೀರಿ. ಭಾಷೆ ಮೇಲೆ ಏನು ದ್ವೇಷ ಇಲ್ಲ. ನಾಲಿಗೆ ಮೇಲೆ ಹತ್ತಾರು ಭಾಷೆ ಇದ್ದರೂ ಹೃದಯದ ಭಾಷೆ, ಅಂತರಂಗದ ಭಾಷೆ ಅದು ಕನ್ನಡ ಆಗಿರ್ಬೇಕು, ಅದು ಕನ್ನಡ ಆಗಿರಬೇಕು ಅನ್ನುವಂಥ. ಜ್ಞಾನಕ್ಕಾಗಿ ಇಂಗ್ಲೀಷ್ ಕಲ್ಕೋ, ರಾಷ್ಟ್ರಕ್ಕಾಗಿ ಹಿಂದಿ ಕಲ್ಕೋ, ಏನು ಬೇಕು ಎಲ್ಲ ಕಲ್ಕೋ, ಬಳಸೋಕೆ ಮಾತ್ರ ಕನ್ನಡ ಇಟ್ಕೋ. ಹಿಂಗಾದ್ರೆ ಹೆಂಗೆ ಸ್ವಾಮಿ ಕನ್ನಡದುದ್ಧಾರ? ಭಾಷೆ ಬಳಸಿ ಬಳಸಿ ಮಾಡ್ಬೇಕು ನಾವು ಕನ್ನಡ ಸಿಂಗಾರ. ದೊಡ್ಡಪ್ಪಂಗು ಅಂಕಲ್ ಅಂತೀರಿ, ಚಿಕ್ಕಪ್ಪಂಗು ಅಂಕಲ್ ಅಂತೀರಿ, ಅತ್ತೆಗೂ ಅಂಟಿ ಅಂತೀರಿ, ಅಜ್ಜಿಗೂ ಅಂಟಿ ಅಂತೀರಿ. ಹೆತ್ತಮ್ಮ ಮಾಮಾದ್ರೆ ಚಿಕ್ಕಮ್ಮ ಮಿನಿಮಮ್ಮ, ಚಿಕ್ಕಮ್ಮ ಮಿನಿಮಮ್ ಆದ್ರೆ ದೊಡ್ಡಮ್ಮ ಮ್ಯಾಕ್ಸಿಮಮ್ಮ. ಯಾಕಪ್ಪ ಯಾಕಪ್ಪ ಹಿಂಗ್ಯಾಕ ಮಾಡ್ತೀರಪ್ಪ? ಹಿಂಗಾದ್ರೆ ಹೆಂಗೆ ಸ್ವಾಮಿ ಕನ್ನಡದುದ್ಧಾರ? ಭಾಷೆ ಬಳಸಿ ಬಳಸಿ ಮಾಡ್ಬೇಕು ನಾವು ಕನ್ನಡ ಸಿಂಗಾರ, ಕನ್ನಡ ಸಿಂಗಾರ ಅಂತ ಬೆಂಗಳೂರಿನ ಹಿರಿಯ ಸಾಹಿತಿ ನಮ್ಮ ಪಾರ್ವತಿ ಸುತ ಅನ್ನುವ ಕವಿಗಳು ಈ ಒಂದು ಹಾಡ ಬರೀತಾರ. ಅದಕ್ಕೆ ನಾವು ನಿಮಗೆ ಹೇಳುವ ಅವಶ್ಯಕತೆ ಇಲ್ಲ. ನಾವೆಲ್ಲ ಹಳ್ಳಿಯಾಗ ಹುಟ್ಟಿ ಬೆಳೆದವರು, ಕನ್ನಡನೇ ಮಾತಾಡ್ತೀವಿ. ಬರ್ರಿ, ಹಾಸ್ಯ ಎಲ್ಲ ಕಡೆ ಇರ್ತಾವ, ಹೌದಲ್ರಿ? ನಮ್ಮ ವಯಸ್ಸಾದ ತಾಯಂದಿರು ಆಯಂದಿರು ಬಂದಾರ, ದೊಡ್ಡ ಚಪ್ಪಾಳೆ ತಡ್ರಪ್ಪ. ಅಲ್ಲಲ್ಲಿ ಕೂತಾರ ನೋಡ್ರಿ ಅವರು. 60 ಆಗ್ಯಾವು, 65 ಆಗ್ಯಾವು, ಚಂದ ಚಪ್ಪಗಾಲ ಹಾಕೊಂಡು ಆರಾಮ್ ಕೂತಾರ ನೋಡಿ ಇಲ್ಲೊಬ್ರು ತಾಯಿಯವರು. ನಾವು ನೋಡ್ರಿ, ಅವ್ರಿಗೆ ಮೊಳಕಾಲ ಬ್ಯಾನಿಲ್ಲ, ಶುಗರ್ ಇಲ್ಲ, BP ಇಲ್ಲ, ಮಸ್ತ್ ಹೊಲದಾಗ ಮನ್ಯಾಗ ಕೆಲಸ ಮಾಡಿ ಚಲೋ ಹಣ್ಣು ಹಂಪ್ಲ ತಿಂದು ಜೋಳದ ರೊಟ್ಟಿ ಉಂಡು ಗಟ್ಟಿದಾರ. ದೊಡ್ಡ ಚಪ್ಪಾಳೆ ತಟ್ರಿ ಅವ್ರಿಗೆಲ್ಲ. ಈಗ ನೋಡ್ರಿ, ನಾವೆಲ್ಲ ದಪ್ಪ ಕೂತು ಬಿಟ್ಟಿವಿ, ಕೆಳಗೆ ಕೂಡಾಕೆ ಬರುವುದಿಲ್ಲ ಅಂಥದ್ದು ಪರಿಸ್ಥಿತಿ. ಆದರೂ ಏನಪ್ಪ ಅಂದ್ರೆ, ನಿಮ್ಮ ಮುಂದೆ ನಿತ್ತಿನ 63 ವಯಸ್ಸಿನ ಹೆಣ್ಣುಮಗಳು, 3 ಮಕ್ಕಳ ತಾಯಿ, 3 ಮೊಮ್ಮಕ್ಕಳ ಆಯಿ ಆಗಿನ್ರಿ ನಾನು ಅಜ್ಜಿ ಆಗಿನಿ. ಇಬ್ಬರು ಹೆಣ್ಮಕ್ಳು, ಒಬ್ಬ ಮಗ, 3 ಮಂದಿ ಒಂದೊಂದು ಮಕ್ಕಳದಾವ. ಆದ್ರೆ ನೆನಪಿಟ್ಕೋರಿ, ನಂದು HB haemoglobin 13.7 ಐತಿ. ಚಪ್ಪಾಳೆ ತಟ್ರಿ, HB haemoglobin ಅದಕ್ಕೆ ನೀವು ಭಾಳ ಜನ ಉಪವಾಸ ಮಾಡ್ತಿರ್ತೀರಿ. ದಿನಾ ಒಂದೊಂದು ದೇವರ ಹೆಸರಲ್ಲೇ ಮಾಡಬೇಡ್ರಿ, ದಯಮಾಡಿ. ವಾರಕ್ಕೆ ಒಂದೇ ದಿನ ಉಪವಾಸ ಮಾಡಿರಿ, ಮೆಲ ಮೆಲ ನೀರು ಕುಡೀರಿ. ಯಾಕಂದ್ರೆ ಹೆಣ್ಮಕ್ಳು ಭಾಳ ಆರೋಗ್ಯ ನಿರ್ಲಕ್ಷ್ಯ ಮಾಡ್ತಾರೆ. ಅದಕ್ಕೆ ನನಗೆ ಕರೋನಾ ಬಂತ್ರಿ. ಕರೋನಾ ಬಂದ್ರೆ ನಾ ಏನು ಎದೆ ಹೊಡ್ಕೊಳ್ಳಿಲ್ಲ, ಧೈರ್ಯದಿಂದ ಕರೋನಾ ಗೆದ್ದು ಪಾರಾಗಿ ಬಂದೆ. ಅದಕ್ಕೆ ನಮ್ಮಲ್ಲಿ ಧೈರ್ಯ, ಆತ್ಮವಿಶ್ವಾಸ ಇರಲಿ ಅನ್ನೋ ಮಾತನ್ನು ಹೇಳ್ತಾ, ಇಲ್ಲಿ ಭಾಳ ಜನ, ಕೆಲವೊಂದು ಜನ ನಮ್ಮ ಸಹೋದರು ಅಣ್ಣ ತಮ್ಮಂದಿರು ಬಂದು ಕೂತಾರ. ನಾ ಎಲ್ಲ ಊರಾಗ ಈ ಕುಡುಕರ ಬಗ್ಗೆ ಭಾಳ ಮಾತಾಡ್ತಿರ್ತೀನಿ ರೀ. ಕುಡುಕರು ಭಾಳ ಡೇಂಜರು ಯಪ್ಪ, ಭಾಳ ಇಲ್ಲಿಲ್ಲಲ್ರಿ. ಇರ್ಲಿಕ್ಕಂದ್ರೆ ಅಲ್ಲೊಬ್ರು ಇಲ್ಲೊಬ್ರು ಎಲ್ಲರೇ ಇರ್ತಾರೋ ಗುಂಡಣ್ಣ, ಹಂಗ್ಯಾಕತ್ತಿ. ಭಾಳ ಮಂದಿ ಕುಡಿಲಿಕ್ಕಿಲ್ಲ, ಆದ್ರೆ ಕುಡಿಲಾರ್ದ ಊರಿಲ್ಲ. ಅವರು ಇವ್ರು ಕುಡಿತಿರ್ತಾರೆ. ಆದ್ರೆ ಗುಂಡಣ್ಣ ಹೇಳ್ತಾನ, ಕೋಟ್ನೂರೊಳಗೆ ಕುಡುಕರ ಸಂಖ್ಯೆ ಕಡಿಮೆ ಅದರಿ ಅಂಥೇಳಿ ದೊಡ್ಡ ಚಪ್ಪಾಳೆ ತಟ್ರಿ. ನಾ ಕುಡಿಬ್ಯಾಡ್ರೋ ಯಪ್ಪ ಅಂತ ಹೇಳ್ಕೊತೆ ಹೋಗ್ತಿರ್ತೀನಿ. ಹಾಂ, ಏನೋ ತಿಂತಾರ, ಏನೋ ಕುಡಿತಾರ, ಎಲ್ಲೋ ಬೀಳ್ತಾರ, ಎಲ್ಲೋ ಏಳ್ತಾರ, ಭಾಳ ಡೇಂಜರ್ ಇವರು. ದಸಿಂಗ್ ಕಂಠ ಮಠ ಕುಡಿದು ಎಲ್ಲಿ ಬೀಳ್ತಾರೋ ಎಲ್ಲಿ ಏಳ್ತಾರೋ ಖಬರೇ ಇರಂಗಿಲ್ರಿ. ಒಬ್ಬ ಹೊಳ್ಳ್ಯಾಗ ಏನು ಮಾಡ್ಯಾನ್ರಿ, ಕಂಠ ಮಠ ಕುಡ್ದಾನ, ಕಣ್ಣು ಕೆಂಪಾಗ್ಯಾವ, ಕಾಲ ನಡುಗ್ಲಾಕತ್ತಾವ, ಜೋಲಿ ಹೊಡ್ಯಾಕತ್ತಾನ. ಬಂದ ಮನೆಗೆ ಬಂದ, ಡ್ರೆಸ್ ಚೇಂಜ್ ಮಾಡ್ದ. ಡ್ರೆಸ್ ಚೇಂಜ್ ಮಾಡಿ ಹೆಂಡ್ತಿಗೆ ಹೇಳ್ದ, ಏಯ್ ಈ ಸಲ ಗ್ರಾಮ ಪಂಚಾಯತಿ ಎಲೆಕ್ಷನ್ದಾಗ ಆರಿಸಿ ಬಂದ್ರೆ ಹಳ್ಳಿಗಳಿನೇ ಚೇಂಜ್ ಅಂದ. ಇರಲಿ ಬಿಡಪ್ಪ ಅಂದ್ಲಕ್ಕಿ. ಅಕಸ್ಮಾತ್ ಕಲಬುರ್ಗಿಗೆ ಜಿಲ್ಲೆಗೆ ನಿಂತು MLA ಆದ್ರೆ ಜಿಲ್ಲೆನೇ ಚೇಂಜ್ ಅಂದ. ಅವನು ಹೇಳ್ತಿಲ್ಲ, ನೀನು ಬಾಯಾಗ ಕಲ್ಲಾಕಲಿ ಕಬರ್ಗೇಡಿ, ಹಳೆ ಕಬರ್ಗೇಡಿ, ಕಂಠ ಮಠ ಕುಡಿದು ಬಂದಿದಿ, ನನ್ನ ಲಂಗ ನನ್ನ ದೊಡ್ಡದೊಂದು ಪರ್ಕರ್ ಹಾಕೊಂಡು ಕೂತಿದ್ದಲ್ಲೋ, ನೀನು ಲುಂಗಿ ಅಂತ ತಿಳ್ಕೊಂಡತ್ತು ಗೊತ್ತೇ ಇಲ್ರಿ. ಬಟ್ಟಿ ಮಡಿಚಿಟ್ಟ ಹೆಣ್ತಿದೊಂದು ದೊಡ್ಡದ ಪರ್ಕರ್ ಹಾಕೊಂಡು ಕೂತು ಬಿಟ್ಟಾನ, ಲುಂಗಿ ತಿಳ್ಕೊಂಡನವ. ಇಂಥ ಕಬ್ರಿಗೇಡಿಗಳು ಇರ್ತಾರೆ. ಅದಕ್ಕೆ ಭಾಳ ಹೇಳ್ತಿರ್ತೀನಿ ನಾ, ಅದು ಕುಡಿದು ಕುಡಿದು ಜೀವನ ಹಾಳು ಮಾಡ್ಕೋಬ್ಯಾಡ್ರೋ ಯಪ್ಪ. ಎಲ್ಲ ಮಾರಿ ಬಿಡ್ತಾರ್ರಿ ಇವರು, ಏನೂ ಸಾಲಂಗಿಲ್ಲ ಕುಡುಕರಿಗೆ. ಮನ್ಯಾನ ಹಂಡೆ ಬಾಂಡೆ ಪಾತ್ರೆ ಎಲ್ಲ ಮಾರ್ತಾರ. ಅದಕ್ಕೆ ನಮ್ಮ ಗಂಗಾವತಿಯ ರುದ್ರಮ್ಮ ಹಾಸಿನಾಳ್ ಅನ್ನುವಂಥ ನನ್ನ ಗೆಳತಿ ಕವಿತ್ರಿ ಒಂದು ಹಾಡ ಬರೀತಾರ. ಎಷ್ಟು ಚಂದ ಬರೀತಾರ ನೋಡ್ರಿ. ನೂರಾರು ವರ್ಷದ ಕೆಳಗೆ ಮುತ್ತಾತ ಗಳಿಸಿ ಇಟ್ಟ ಗದ್ದೆ ಹೊಲ ಮನೆ ಹಂಡೆ ಭಾಂಡೆ ಎಲ್ಲ ಮಾರಿ ಬಿಟ್ಟೆ ಬಿಟ್ಟೆ ಬಿಟ್ಟೆ, ಆಸ್ತಿ ಎಲ್ಲ ಮಾರಿ ಬಿಟ್ಟೆ, ಮನೆ ಮಾರಿ ಬಿಟ್ಟೆ, ಹೊಲ ಮಾರಿ ಬಿಟ್ಟೆ. ಹೇ ಬ್ರ್ಯಾಂಡಿ ಹೇ ವಿಕ್ಸಿ ನಾ ನಿನ್ನ ಸಂಗ ಮಾಡಿ ಅಂತ ಹಾಡ ಬರ್ತದ. ಅದಕ್ಕೆ ಕುಡಿದು ಕುಡಿದು ಎಲ್ಲ ಮಾರ್ಕೊಂಡು ಹೆಂಡತಿ ಮಕ್ಕಳಿಗೆ ಬೀದಿಗೆ ತಂದು ನಿಲ್ಲಿಸ್ಬ್ಯಾಡ್ರು ಯಪ್ಪ. ನೀವು ನೆಮ್ಮದಿ ಇರಂಗಿಲ್ಲ, ಅವ್ರಿಗೆ ನೆಮ್ಮದಿಯಿಂದ ಇರ್ಲಾಕ ಬಿಡಂಗಿಲ್ಲ. ಭಾಳ ಮಂದಿ ಕುಡಿದು ಕುಡಿದು ನಡಬರ್ಕೆ ನೆಗದು ಬಿದ್ದು ಹೋತಾರ್ರಿ. ಆದ್ರೆ ಗಂಡ ನಡುದಾರಿಯಲ್ಲೇ ಕೈ ಕೊಟ್ರು ಅಥವಾ ನಡಬರ್ಕ ಹಸು ನೆಗದ್ರೂ ಸತ್ತು ಆದರೂ ಕೂಡ ನಮ್ಮ ಹೆಣ್ಮಕ್ಳು ಎದೆ ಹೊಡ್ಕೊಳಂಗಿಲ್ಲ. ನಮ್ಮ ಹೆಣ್ಮಕ್ಳು ಭಾಳ ಗಟ್ಟಿ, ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು. ಹೆಣ್ಮಕ್ಳು ಸಾಯಂಗಿಲ್ರಿ, ಹಡ್ದಿರ್ತಾರೆ ಮಕ್ಕಳಿಗೆ. ನನ್ನ ಮಕ್ಕಳ ಸಂಬಂಧ ಬದುಕ್ತೀನಿ, ನನ್ನ ಅವನ ಆಯುಷ್ಯ ಅಷ್ಟೇ ಇತ್ತು, ನಾ ಬದುಕ್ತೀನಿ ಅಂಥೇಳಿ ಕಷ್ಟಪಟ್ಟು ದುಡಿದು ಮಕ್ಕಳನ್ನು ಸಾಕಿ ಮನೆ ನಿಭಾಯಿಸ್ಕೊಂಡು ಹೋಗೋರು ನಮ್ಮ ಹೆಣ್ಣು ಮಕ್ಕಳ್ರಿ, ನಮ್ಮ ಹೆಣ್ಣು ಮಕ್ಕಳು. ನೀವು ಭಾಳಷ್ಟು ಭಜನಿ ಪದ ಕೇಳಿರಿ. ಭಜನಿ ಪದ ಈ ಒಂದು ಹೊಸದು ಭಜನಿ ಪದ ಬಂತು ನಮ್ಮ ಜೇವರ್ಗಿ ಒಳಗೆ. ಜೇವರ್ಗಿ ರಾಜಣ್ಣ ಅಂಥೇಳಿ ರಂಗಭೂಮಿ ಕಲಾವಿದರು, ಅವ್ರ ಮಗಳು ಸುಜಾತ ಗುಬ್ಬಿ ಅನ್ನಕ್ಕಿ ಅನ್ನೋರು ಒಬ್ಬ ಕಲಾವಿದರು. ಅವರು ಜೀ ಕನ್ನಡದಾಗ ಬರಾಕತ್ತಾರ ಅವರು ಕಾಮಿಡಿ ಕಿಲಾಡಿಗಳಲ್ಲಿ. ಅವರು ಒಂದು ಹಾಡ ಹಾಡ್ತಾರೆ. ಬರೆದಿದ್ದು ಜೇವರ್ಗಿ ರಾಜಣ್ಣ, ಅದು ಹಾಡೋದು ಸುಜಾತ ಗುಬ್ಬಿ. ನಾಲ್ಕೈದು ನುಡಿ ಹಾಡೈತಿ, ಅಷ್ಟು ಟೈಮ್ ಇಲ್ರಿ, ಸ್ಯಾಂಪಲ್ ಎರಡು ನುಡಿ ಹಾಡ್ತೀನಿ ಕೇಳ್ರಿ. ಹೆಂಗ ಬಾಳೆ ಮಾಡಲಿ ಯವ್ವ ಈ ಕುಡುಕ ಗಂಡನ ಕೂಡ, ಹೆಂಗ ಬಾಳೆ ಮಾಡಲಿ ಯವ್ವ, ದುಡಿಯಂದ್ರ ಬಡಿಯಾಕ ಬರ್ತಾನ, ನನ್ನ ದುಡಿಸಿ ಋಣದ ಕೂಳು ತಿಂತಾನ, ಸಾಲ ಮಾಡಿ ಸೆರೆ ಸಿಂದಿ ಕುಡಿತಾನ, ಹೆಂಗ ಬಾಳೆ ಹೆಂಗ ಬಾಳೆ ಹೆಂಗ ಬಾಳೆ ಮಾಡಲಿ ಯವ್ವ, ಹಗಲೆಲ್ಲ ಮಾನ ಮರ್ಯಾದೆ ಅಂತಾನ, ರಾತ್ರಿ ಕುಡುದು ನಾಯಿ ಹಂಗ ಬೊಗಳ್ತಾನ, ಮಂದಿ ಕಡೆ ಒದಿಸಿಕೊಂಡು ಮನಿಗೆ ಬರ್ತಾನ, ಹೆಂಗ ಬಾಳೆ ಹೆಂಗ ಬಾಳೆ ಅಂತ ಒಂದು ಭಜನಿ ಪದ ಬರ್ತದ. ಅದಕ್ಕೆ ಕುಡುಕುರ್ದೇ ಭಾಳ ಹೇಳ್ಕೋತ ಕೂತ್ರ ಟೈಮ್ ಸಾಲಂಗಿಲ್ಲ. ಇದೊಂದು ನಮ್ಮ ಹೆಮ್ಮೆಯ ಕೃಷ್ಣೇಗೌಡ ಸರು ಕುಡುಕರ ಸುಪ್ರಭಾತ ಬರದಾರ. ಈ ಸುಪ್ರಭಾತ ಹಾಡಿ ಕುಡುಕರ ವಿಷಯ ಮುಗಿಸುನು ಅಂತ ಹೇಳ್ತಾ, ಇಲ್ಲಿ ಯಾರು ಹಾಡೋರಿದ್ರು ಕಲ್ಕೋರಿ, ಹಾಡು ಭಾಳ ಬಿರಿ ಐತ್ರಿ. ಇದು ದೇವರನ್ನೇ ಎಬ್ಬಿಸೋ ಸುಪ್ರಭಾತ ಅಲ್ಲ, ಕುಡುಕರನ್ನೇ ಎಬ್ಬಿಸೋ ಸುಪ್ರಭಾತ. ಭಾಳ ಬಿರಿ ಬಿರಿ ಶಬ್ದದವ, ಲಕ್ಷ ಕೊಟ್ಟು ಕೇಳ್ರಿ. ಇದು ಕುಡುಕರ ಸುಪ್ರಭಾತ. ಅಮಲಾವೃತ ಕೀಚಕ ಕಂಟಕ ಪಾತಕ ನೀಚ ಕಿರಾತಕ ಘಾತುಕನು, ಅಮಲಾದಿಕ ಲೋಚನ ಲೋಟಪತೆ ವಿಜಮಲ್ಲೆ ಕೊಡೆ ಕೃತ ತೈಲಪತೆ, ಇದು ಲಿಕ್ಕರು ಕಿಕ್ಕರು ಪಿಕ್ಕರಿದು ನಿನ್ನಲಿವರಿಗೆ ಪವರಿಗೆ ಡೇಂಜರಿದು, ಇದು ಹೆಡ್ಡಿಗೆ ಬ್ಲಡ್ಡಿಗೆ ಬ್ಯಾಡು ಕಣೋ, ನಿನ್ನ ಜೇಬಿಗೆ ಬೇಬಿಗೆ ಬ್ಲೇಡು ಕಣೋ, ಪ್ರತಿ ನೈಟು ನಿಟೈಟು ಬರೀ ಫೈಟು ಇದ್ಯಾರ ಕಥೆ, ಪಾಪಿಷ್ಟ ಅನಿಷ್ಟ ದರಿದ್ರ ನಿಕೃಷ್ಟ ಕಣೋ. ವೀರಾದಿ ವೀರಂ ಶೂರಾದಿ ಶೂರಂ ಬರೀರಂ ಬರೀರಂ ಶಂಖಾದಿ ವಾದ್ಯಂ ಸಿಗಾರೇಟು ಧೂಮಂ ಬರೀಭಂ ಬರೀಢಂ. ಬಡಕೊಂಡೆ ಮಗನೇ ಲಿಮಿಟ್ಟೋ ಲಿಮಿಟ್ಟೋ ಕೇಳಲಿಲ್ಲ ಈಗ ಒಮಿಟ್ಟೋ ಒಮಿಟ್ಟೋ. ಕುಡಿಬೇಡ ಮಗನೇ ಕಡುರೋಗ ನಿನಗೆ ಅದು ಘೋರ ಶೀತಂ. ಕುಡಿತಾನೆ ಇದ್ರೆ ನಡುವಯಸ್ಸಿನಲ್ಲೇ ಗ್ಯಾರಂಟಿ ಗೋತಂ. ಛೀ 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 ದರಿದ್ರವೇ ನೀನೊಂದು ಪ್ರೇತಂ. ಬಿದ್ದಿರುವೆ ಏಕೆ ಎದ್ದೇಳು ಪಾಪಿ ನಿನಗೆ ಇದೇ ಸುಪ್ರಭಾತಂ. ಇದು ಕುಡುಕರ ಸುಪ್ರಭಾತ ರೀ, ಚಪ್ಪಾಳೆ ತಟ್ರಿ. 8 ವರ್ಷ ಆಯ್ತು ಇದು ಹಾಡಕತ್ತಿ ಎಲ್ಲ ಕಡೆ. ನಮ್ಮ ದೊಡ್ಡ ಅಕ್ಕ ಏನು ಹಾಡಿದ್ದೆ ಹಾಡ್ತೀಯ ಕಿಸ್ಬಾಯಿ ದಾಸ್ ನಂಗೆ ಅಂದ್ಲು. ಏ ಇದು ಹಾಡ ಭಾಳ ಚಂದದ ಅಂದೆ. ನಿಮ್ಮ ಮಂದಿ ಏನು ಭಯಂಗಿಲ್ಲ ನಿನಗಂದ್ರು. ನೆನಪಾರದ್ರ ಮತ್ತೆ ಹಾಡ್ರಿ ಅಂತಾರೆ. ಇಷ್ಟು ದನ ಕೇಳಿಯಲ್ಲ ಹಾಡು ನೋಡೋನು ಅಂದೆ ನಮ್ಮ ದೊಡ್ಡ ಅಕ್ಕಗೆ. ಕೀಚಕ ಕೂಚಕ ಇಟ್ಟು ಬಿರಿ ಬಿರಿ ಹಾಡು ನಾವ್ಯಾಕೆ ಹಾಡೋಣ ಯವ್ವ, ನಿನಗೆ ಹೋದಲ್ಲೆಲ್ಲ ಮೈಕ ರೊಕ್ಕ ಕೊಡ್ತಾರೆ, ಹಾಡ್ಕೋತ ಹೋಗು ಅಂದ್ಲು. ಅದಕ್ಕೆ ನಗೆ ಹಬ್ಬ ಮಾಡ್ತಾ ಇವತ್ತು ಎಲ್ಲ ಜಿಲ್ಲೆಯಲ್ಲದೆ ಬೇರೆ ರಾಜ್ಯಗಳಲ್ಲದೆ ಬೇರೆ ದೇಶಗಳಾದ ದುಬೈ, ಅಬುದಾಬಿ, ಬೆಹ್ರನ್ನಕ್ಕೂ ಹೋಗಿ ಅಲ್ಲೇನು ಹಿಂದಿ ಮಾತಾಡಿಲ್ಲ, ಇಂಗ್ಲೀಷ್ ಮಾತಾಡಿಲ್ಲ, ಇದೇ ನಮ್ಮ ವಿಜಾಪುರ ಕಲಬುರ್ಗಿ ಭಾಷೆ ಮಾತಾಡಿ ಬಂದೀನಿ ಅನ್ನೋ ಮಾತನ್ನು ಹೇಳ್ತಾ, ಬರ್ರಿ ನಮ್ಮ ಮುದುಕಿಯರು ಭಾಳ ಪಕ್ಕಾರಿ, ನಮ್ಮ ಆಯಿಗಳು ಅದಾರಲ್ಲ ಭಾರಿ ಪಕ್ಕ ಅವರು. ಹಿಂಗ ಒಂದು ಮುದುಕಿ ಏನು ಮಾಡ್ಯಾಳ್ರಿ, ಏನು ಮಾಡ್ಯಾಳ, ಕಲಬುರ್ಗಿ ಬಸ್ ಸ್ಟ್ಯಾಂಡ್ನಾಗ ನಿಂತಾಳ, ಎಡಗೈಯಲ್ಲಿ ಇಲ್ಲಿ ಈ ಕಡೆ ಎಡಗೈಯಾಗ ಮೊಮ್ಮಗಗೆ ಎತ್ಕೊಂಡಾಳ, ಬಲಗೈಲೆ ಬಸ್ ನಿಂದ್ರಸಪ್ಪ ಬಸ್ ನಿಂದ್ರಸಪ್ಪ. ಅವ ಪಾಪ ಡ್ರೈವರ್ ಮುದುಕಿಗೆ ವಯಸ್ಸಾಗ್ಯದಂತ ಬಸ್ ನಿಂದ್ರಿಸ್ದ. ಬಾಬೇ ಯವ್ವ ಎಲ್ಲಿಗೆ ಹೋಗ್ಬೇಕಂದ. ಎಲ್ಲಿಗೆ ಹೋಗೋದಿಲ್ಲ ಅಪ್ಪ, ನನ್ನ ಮೊಮ್ಮಗಳಾಕತ್ತದ ಹಾರ್ನ್ ಬಾರ್ಸತ್ರಿ. ಅವ ಬಸ್ ನಿಂದ್ರಿಸಿ ಹಾರ್ನ್ ಬಾರಿಸ್ಬೇಕತ್ತ. ಏನೇನ ಮುದುಕಿ ಅಂದವ. ಮತ್ತೊಬ್ಬ ಮುದುಕಿ ಏನು ಮಾಡ್ಯದ್ರಿ, ಈಗಿದ್ದಲ್ಲಿದು 40 ವರ್ಷದ ಹಿಂದಿನ ಕತಿ. ದೊಡ್ಡದೊಂದು ಗಂಟು ತೊಗೊಂಡು ಬಸ್ನ್ಯಾಗ ಏರಿದ್ಲು. ಜೇವ್ರಿಗೆ ಹೋಗ್ಬೇಕಾಗಿತ್ತು ಅಕ್ಕಿಗೆ, ಜೇವ್ರಿಗೆ ಹೋಗ್ಬೇಕಾಗಿತ್ತು. ಬಸ್ ತೊಗೊಂಡು ಏರಿದ್ಲು. ಏರಿದ ಕೂಡಲೇ ಗಂಟು ಒಗದು ನಿತ್ಲು. ಅವ ಕಂಡಕ್ಟರ್ ಅಂದ, ಆ ಏನು ಬೇಯವ್ವ, ಏನು ಅಡ್ಡ ಬಂದು ದೊಡ್ಡದೊಂದು ಗಂಟು ತೊಗೊಂಡು ಬಂದು ಹೋಗದಿ, ನಾ ಟಿಕೆಟ್ ಹೆಂಗೆ ತೊಳಿ, ಜನ ಹೆಂಗೆ ಕೆಳಗೆ ಇಳಿಬೇಕು, ಮ್ಯಾಲೆ ಏರಬೇಕು, ಹುಚ್ಚಿ ಹಳೆಗೆ ಹುಚ್ಚಿ ಕಾಲೇ ಇದ್ದಲ್ಲಿ ಕುಂಡ್ರು ಹೋಗಂದ. ಮುದುಕಿ ಹೋದ್ಲು ಹೋದ್ಲು. ಒಂದೇ ಒಂದು ಸೀಟ್ ಖಾಲಿ ಇತ್ರಿ. ಗಂಟು ಒಗದು ಯವ್ವ ದೇವ್ರ ತಲೆ ಮೇಲೆ ಅದಾನ ನೋಡ, ಒಂದು ಸೀಟ್ ಸಿಕ್ತು ನೋಡತ್ತ. ಮುದುಕಿ ಕೂತ್ಲು. ಕಂಡಕ್ಟರ್ ರೈಟ್ ಬಂದು ನೋಡ್ತಾನ ಡ್ರೈವರ್ ಸೀಟಿಗೆ ಹೋಗಿ ಕೂತದ್ರಿ ಮುದುಕಿ. ಕಾಲೇ ಇದ್ದಲ್ಲಿ ಕುಂಡ್ರ ಕಾಲೇ ಇದ್ದಲ್ಲಿ ಕೂತದ. ಅವ ಬಂದು, ಏ ಬೇ ಯಾಕಯ್ಯವ್ವ ಇಲ್ಲ ಕೂತಿ, ನಾ ನಂದದ ಸೀಟ ಅಂದ. ಏ ಶಾಣೆ ಇದ್ದಿ ಅಪ್ಪ ಕಂಡಕ್ಟರ್ ಏನ ಬಿಡಂಗಿಲ್ಲ ಅಂದ್ಲಕ್ಕಿ. ಏ ಹುಚ್ಚು ಮುದುಕಿ, ನಾ ಡ್ರೈವರ್ ಅದೀನಿ ಅಂದ. ಏ ನೀ ಡ್ರೈವರರೇ ಇರು ಕಿನ್ನರರೇ ಇರು, ನಾ ಏನು ಮಾಡಲಿ ಬಿಡಂಗಿಲ್ಲ ಅಂದ್ಲಕ್ಕಿ. ಎದುರು ಒಬ್ಬ PUC ಕಲು ಹುಡುಗಿ ನಿಂತಿದ್ದ. ನಾ ಯವ್ವ ನಿನಗೆ ವಯಸ್ಸಾಗ್ಯದ ಬಾ, ನಾ ಸಣ್ಣವದೀನಿ ಬಾ, ನಾನು ನಿಂದಿರ್ತೀನಿ, ನೀ ಕುಂಡ್ರು ಬಾ. ಕೂತ್ಲು. ಬತ್ತು ಜೇವರ್ಗಿ ಕಂಡಕ್ಟರ್ ಟಾರ್ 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 8 ಸಲ ಸೀಟಿ ಉದ್ದ. ಅದು ಪಾಪ ನಮ್ಮಂಗೆ ಮುದುಕಿಗೆ ವಯಸ್ಸಾಗ್ಯದ, ಕಿವಿ ಕೇಳಿಸಲ್ಲ ಏನಾರ, ಅಲ್ಲೇ ಕೂತದ. ಏಯ್, ಆ ಮುದುಕಿ ಕಳಿಸ್ರಿ ಇಲ್ಲಿ ಜೇವರಿಗೆ ಇಳಿಬೇಕಾಕಿ ಮುದುಕಿ ಅಂತ ಗಂಟು ಒಗದು ಇನ್ನೇನು ಇಳಿಬೇಕು ನಟಿಗೆ. ಏನು ಬೇಯವ್ವ ಕಿವಿಯರ ಕೇಳಿಸ್ತಾವಿಲ್ಲ, ಟಾರ್ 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 8 ಸಲ ಸೀಟಿ ಹೊಡೆದೆ, ತಿರುಗಿ ನೋಡ್ಬೇಕಿಲ್ಲ ನನ್ನ ಅಂದ. ಅವ ಮುದುಕಿ ಅನ್ಬೇಕು, ಹೊಗ್ಗ ಮೂಳ ಹಳೆ ಮೂಳ ತಲೆ ಕೆಟ್ಟದ, ಹಳೆ ಹಳೆ ಕೋಡಿ ಹಳೆ ಕೋಡಿ. ನನ್ನ ಹರೇದ ವಯಸ್ಸಿನ್ಯಾಗ ನಮ್ಮ ಊರಾನ ಗೌಡ ಸೀಟಿ ಊದಿದ್ರೆ ತಿರುಗಿ ನೋಡಿಲ್ಲ, ಈ ವಯಸ್ಸಿನಾಗ ನಿಂಗೇನು ನೋಡ್ತಾರಲ್ಲೇ, ಹಣಿ ಹಣಿ ಬಡ್ಕೊಂಡ. ಏ ಯವ್ವ, ಎಲ್ಲಿ ಇದು ಎಲ್ಲಿ ಹಚ್ಚಿದೆ ಯವ್ವ ಅನ್ನತ್ತ. ಅದಕ್ಕೆ ಇವು ಮುದುಕಿಯರು ಭಾಳ ಪಕ್ಕ. ಮತ್ತು ಅದಕ್ಕೆ ಅತ್ತಿ ಸೊಸಿ ಕಡೆ ಭಾಳ ಜಗಳ ಇರ್ತಾವ್ರಿ. ನೋಡ್ಬೇಕು, ಹಿಂಗೆ ಒಬ್ಬಾಕಿ ಹಳ್ಳ್ಯಾಗ ಮುದುಕಿ ಏನು ಮಾಡ್ಯಾಳ್ರಿ, ಹಳ್ಳ್ಯಾಗ ಒಬ್ಬಾಕಿ ಅತ್ತಿ ಸೊಸಿ ಏನು ಮಾಡ್ತಿದ್ಲು, ಹಿಂಗೆ ಕಿರಾಣಿ ಸಾಮಾನು ತರಕ್ಕಿ ಎಮ್ಮಿಗೆ ನಮಸ್ಕಾರ ಮಾಡಕ್ಕಿ, ಹಿಂಗೆ ದೇವ್ರಿಗೆ ಹೋಗಿ ಬರಕ್ಕಿ ಎಮ್ಮಿಗೆ ನಮಸ್ಕಾರ ಮಾಡಕ್ಕಿ. ಆಜು ಬಾಜು ಗೆಳತಿಯರು ಏನು ಹುಚ್ಚದೀಯ, ಎಲ್ಲರೂ ಆಕಳಿಗೆ ನಮಸ್ಕಾರ ಮಾಡೋದು ನೋಡೀವಿ ನಾವು, ಎಮ್ಮಿಗೆ ಯಾಕೆ ನಮಸ್ಕಾರ ಮಾಡ್ತೀಯ ಹುಚ್ಚಿ ಅಂದ್ಲು. ಏ ಇದು ಅಂತಿಂತ ಎಮ್ಮೆ ಅಲ್ಲಿದು ಭಾರಿ ಎಮ್ಮೆ ಐತಿದು, 8 ದಿವಸದ ಹಿಂದೆ ನಮ್ಮ ಅತ್ತಿಗೆ ಓಡಾಡಿಸಿ ಒದ್ದದ, ಅದಕ್ಕೆ ನಮಸ್ಕಾರ ಮಾಡ್ಲಕತ್ತಿರತ್ತು. ಕೇಳ್ರಿ ಎಂಥ ನೀಚದಾಳ, ಅತ್ತಿಗೆ ಒದ್ದದತ್ತದು, ಅದಕ್ಕೆ ಇನ್ನ ಮೋದಿ ಇನ್ನ ಮೋದಿ ಅಂತ ನಮಸ್ಕಾರ ಮಾಡ್ಲಾತ್ತಾಳ. ಅದಕ್ಕೆ ದಯಮಾಡಿ ಅತ್ತಿ ಸೊಸಿ ಜಗಳಾಡಬ್ಯಾಡ್ರಿ ಯವ್ವ. ಮತ್ತು ಅತ್ತಿದಗಳು ಏನು ಕಡಿಮೆ ತಿಳ್ಕೊಂಡ್ರಿ, ಅವರು ನಾಡು ಪಕ್ಕ ಇರ್ತಾರೆ. ನಾನು ಅತ್ತಿ ಆಗೀನಿ, ಎಷ್ಟು ವಿಚಿತ್ರ ನೋಡ್ರಿ. ಈ ಮುದುಕಿಯರು ಅತ್ತಿಗಳು ಏನು ಮಾಡ್ತಾರೆ, ನಮ್ಮ ಮಕ್ಕಳು ಲಗ್ನ ಆಗಿರ್ತದೆ, ಹೆಣ್ಮಗಳು ಮಗಳು ಲಗ್ನ ಮಾಡಿಕೊಂಡು ಹಳೆಯನ ಮನ್ಯಾಗ ಚಂದಿದ್ಲು ಅಂದ್ರೆ ಹಳೆಯ ಹೇಳಿದ್ದ ಮಾತು ಕೇಳ್ತಿದ್ರ, ಅಯ್ಯ ನಮ್ಮ ಮಗಳು ಬೇಡಿ ಬಂದಾಳ ನೋಡ್ರಿ, ನಮ್ಮ ಹಳೆಯ ಎಷ್ಟು ಚಲೋ ಅದಾನ, ಕೂಡದ್ರೆ ಕೂಡ್ತಾನ, ಹೇಳದ್ರೆ ಹೇಳ್ತಾನ, ಎಲ್ಲ ನನ್ನ ಮಗಳು ಹೇಳಿದ್ದೆ ಕೇಳ್ತಾನ್ರಿ ಅಂತಾರ. ಆ ಮಗಳು ಮತ್ತು ಹಳೆಯ ತಯಾರಾಗಿ ಚಂದ ಸಿರಿ ಉಟ್ಕೊಂಡು ರೆಡಿಯಾಗಿ ಕಾರ್ನ್ಯಾಗ ಸಿನಿಮಾಕ್ಕೆ ಹೋದ್ರೆ ಎಷ್ಟು ಚಂದ ಹೊಂಟಾರ ನೋಡ್ರಿ ನಮ್ಮ ಮಗಳು ಹಳೆಯ ಅಂತಾರ. ಅದೇ ಹೊಸ್ದಾಗಿ ಲಗ್ನ ಆದ ಕೂಡಲೇ ಮಗ ಹೆಂಡ್ತಿನ ಕರ್ಕೊಂಡು ಸಿನಿಮಾಕ್ಕೆ ಹೊಂಟ್ತಂದ್ರೆ ಹೊಂಟ್ತ ನೋಡಿ ನಾಯಿ ಅಂದ್ರೆ ಹೆಂಡ್ತಿ ಕಂಡದ ಇಲ್ಲ, ಹೆಂಡ್ತಿ ಗುಲಾಮ ನಾಯಿ ಹೆಂಗೆ ಹೆಂಗೆ ಹೊಂಟದ ನೋಡಿ ಹಿಂದೆ. ಒಂದು ಅವ್ವ ಕರ್ಲಿಲ್ಲ, ಒಂದು ತಂಗಿ ಕರ್ಲಿಲ್ಲ, ಅದೊಂದು ಹೆಂಡ್ತಿ ಕರ್ಕೊಳ್ಳೋಣ ಹೊಂಟದ್ ನೋಡಿ ಕೋಡಿ. ಅತ್ತ ಹಂಗೆ ಬೈಬ್ಯಾಡ್ರಿ. ಮಗಳು ಅಷ್ಟೇ, ಸೊಸಿನೂ ಅಷ್ಟೇ, ಅತ್ತಿ ಸೊಸಿ ಜಗಳಾಡೋದು ಬೇಡ ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ತಾ, ಹಂಗೆ ಎಲ್ಲ ಕಡೆ ಇಂಥ ಹಾಸ್ಯ ಪ್ರಸಂಗಗಳು ಭಾಳ ಇರ್ತವೆ.